ಹಾಗೆ ಕಾವೇರಿ 2 ತಂತ್ರಾಂಶದ ಮುಖಾಂತರವಾಗಿ ನೋಂದಣಿ ಮಾಡ್ತಕ್ಕಂಥದ್ದು, ಜನ ಗಂಟೆಗಟ್ಟಲೆ ಬಂದು ನಮ್ಮ ನೋಂದಣಿ ಕಚೇರಿಗಳಲ್ಲಿ ಕಾಯೋದಕ್ಕೆ ವಿರಾಮ ಹಾಡಿ ಮೊದಲೇ ದಾಖಲೆಗಳನ್ನು ಸಲ್ಲಿಸಿ, ಆದರೆ ಮೊದಲೇ ಅದಕ್ಕೆ ಅನುಮತಿಯನ್ನು ಪಡ್ಕೊಂಡು ಆನ್ಲೈನಲ್ಲೇ ಹಣ ಪಾವತಿಯನ್ನು ಕೂಡ ಮಾಡಿ, ಬರೀ ಒಂದು ಫೋಟೋ ಮತ್ತು ತಂಬ್ ಇಂಪ್ರೆಷನ್ ಕೊಡೋದಕ್ಕೆ ಮಾತ್ರ ಅವರು ಕಚೇರಿಗೆ ಬರಬೇಕು. ಉಳಿದಾಗೆ ಅನಗತ್ಯವಾಗಿ ಕಚೇರಿಗಳಿಗೆ ಜನ ಬಂದು ದಿನಪೂರ್ತಿ ಕಾಯುವಂತಹದ್ದು ಆಗಬಾರ್ದು ಅಂಥೇಳಿ ಆ ಕಾವೇರಿ 2 ತಂತ್ರಾಂಶದ ಮುಖಾಂತರ ಈ ಬದಲಾವಣೆಗಳನ್ನು ತಂದಿದ್ದೇವೆ. ಅದೊಂದು ಆರಂಭ ಆದರೆ ಅದಾದ ನಂತರ ಸತತವಾಗಿ ಬದಲಾವಣೆಗಳು ತರಬೇಕು ಅಂಥೇಳಿ ಮುಂದುವರೆದು ಕೂಡ ಅನೇಕ ಬದಲಾವಣೆಗಳನ್ನು ನಿರಂತರವಾಗಿ ಪ್ರತಿ ತಿಂಗಳು ಒಂದಲ್ಲ ಒಂದು ಬದಲಾವಣೆಯನ್ನು ತರ್ತಾ ಇದ್ದೇವೆ. ಈಗ ಇವತ್ತು ಪ್ರಮುಖವಾಗಿ ಮದುವೆ ನೋಂದಣಿ ಮಾಡಿಸ್ತಕ್ಕಂಥದ್ದನ್ನು ಸರಳೀಕರಣ ಮಾಡಿದ್ದೇವೆ. ನಾವು ಜವಾಬ್ದಾರಿ ತೆಗೆದುಕೊಂಡಾಗ ಕೇಳಿದೆ, ಸರಾಸರಿ ಏನು ಮದುವೆಗಳು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದ್ದಾವೆ, ಅವುಗಳಲ್ಲಿ ಎಷ್ಟು ಜನ ನೋಂದಣಿ ಮಾಡಿಸ್ತಾ ಇದ್ದಾರೆ ಅಂತ. ನಮಗೆ ಬಂದಿದ್ದ ಉತ್ತರ ಒಂದು 30%ರಷ್ಟು, 30% ಮದುವೆಗಳು ಮಾತ್ರ ರಿಜಿಸ್ಟರ್ ಆಗ್ತಾ ಇದ್ದಾವೆ. ಇದು ಮದುವೆಯನ್ನು ನೋಂದಣಿ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕ. ನಾವು ಜನನ ಮರಣ ಕಡ್ಡಾಯ ಮಾಡಿದ್ದೇವೆ, ಆದರೆ ಮದುವೆಯನ್ನು ನೋಂದಣಿ ಮಾಡ್ತಕ್ಕಂಥದ್ದು ಕಡ್ಡಾಯ ಇಲ್ಲ. ಆದರೂ ಕೂಡ ಇದು ಗಂಡಸರಿರಲಿ ಹೆಂಗಸರಿರಲಿ ಎಲ್ಲರಿಗೂ ಕೂಡ ಮದುವೆಯನ್ನು ನೋಂದಣಿ ಮಾಡಿ ನೋಂದಣಿ ಪ್ರಮಾಣ ಪತ್ರ ಸರ್ಟಿಫಿಕೇಟನ್ನು ತೆಗೆದುಕೊಳ್ತಕ್ಕಂಥದ್ದು ಜನಗಳಿಗೆ ಒಳ್ಳೆಯದು. ಅದು ಯಾಕೆ ಅಂದರೆ ನಾಳೆ ಎಲ್ಲಿ ಯಾವುದಕ್ಕೆ ಕೇಳಿದರೂ ಕೂಡ ಯಾರು ಗಂಡ ಹೆಂಡತಿ ಅಂತಕ್ಕಂಥದ್ದನ್ನು ಈ ಸರ್ಟಿಫಿಕೇಟನ್ನು ಪ್ರೊಡ್ಯೂಸ್ ಮಾಡೋದರ ಮುಖಾಂತರ ಯಾವುದೇ ದಾಖಲಾತಿಯ ಅವಶ್ಯಕತೆಯನ್ನು ನಾವು ಪೂರೈಸಬಹುದು. ಮತ್ತು ಇದನ್ನು ವೆರಿಫಿಕೇಷನ್, ನೀವು ಇದನ್ನು ತಗೊಂಡೋಗಿ ಆಧಾರ್ಗೆ ಅಪ್ಲೈ ಮಾಡುವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಅಪ್ಲೈ ಮಾಡ್ತೀರಿ, ಪಾಸ್ಪೋರ್ಟ್ಗೆ ಅಪ್ಲೈ ಮಾಡುವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಅಪ್ಲೈ ಮಾಡ್ತೀರಿ. ಅವರು ನಮಗೆ ಬರಿಬೇಕಾಗಿಲ್ಲ ಇವರು ನಿಜವಾಗಿ ಹಸ್ಬೆಂಡ್ ಆ್ಯಂಡ್ ವೈಫಾ ಅಂತ. ಯಾಕಂದರೆ ಇದರಲ್ಲಿ QR code ಇರುತ್ತೆ. ಅವರೇನೆ QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ಡೈರೆಕ್ಟಾಗಿ ನಮ್ಮ ಡೇಟಾಬೇಸ್ಗೆ ಲಿಂಕ್ ಆಗುತ್ತೆ. ನಮ್ಮ ಡೇಟಾಬೇಸ್ ಅಫಿಷಿಯಲ್ Karnataka ಸರ್ಕಾರದ ಡೇಟಾಬೇಸ್ನಲ್ಲಿ ನಿಮ್ಮದು ಗಂಡ ಹೆಂಡತಿ ಅಂತ ಇದ್ದರೆ ಅಲ್ಲಿಗೆ ನೀವು ಪ್ರೊಡ್ಯೂಸ್ ಮಾಡಿರುವಂಥ ರೆಕಾರ್ಡು ಜೆನ್ಯೂನ್ ನಿಜವಾದ್ದು ಅಂತ ಅಲ್ಲೇ ಪ್ರೂವ್ ಆಗುತ್ತೆ. ಇದಕ್ಕೆ ಮತ್ತೆ ನೀವು ನಮ್ಮ ಹತ್ರ ಬಂದು ಸರ್ಟಿಫೈಡ್ ಕಾಪಿ ತಗೊಂಡೋಗಿ ಆಧಾರ್ಗೆ ಕೊಡಬೇಕಾಗಿಲ್ಲ, ಪಾಸ್ಪೋರ್ಟ್ಗೆ ಕೊಡಬೇಕಾಗಿಲ್ಲ. ಆಟೋಮ್ಯಾಟಿಕಲಿ ನಿಮಗೆ ನಾವು ಈಗ QR ಕೋಡನ್ನು ಕೂಡ ಇದರಲ್ಲಿ ಹಾಕಿರೋದ್ರಿಂದ ಸಿಂಪಲ್ ಆಗಿ ಒಂದು ಸೆಕೆಂಡಲ್ಲಿ ಅವರು ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟನ್ನು ಯಾರು ಬೇಕಾದರೂ ಅಧಿಕಾರಿಗಳು ಬೇರೆಯವರು ವೆರಿಫೈ ಮಾಡ್ಬೋದು. ಇನ್ಕಮ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತೀರಿ, ನಿಮ್ಮ ಗಂಡ ಹೆಂಡತಿ ಯಾರು ಅಂತ ಕೇಳ್ತಾರೆ, ಅವ್ರಿಗೂ ಕೂಡ ಸರ್ಟಿಫಿಕೇಟ್ ಕೊಟ್ಟರೆ ಅಲ್ಲಿಗೆ ಅದೆಲ್ಲ ಪ್ರಶ್ನೆಗಳು ನಿಂತು ಹೋಗಬೇಕು, ತಾನೇ ತಾನಾಗಿ ಉತ್ತರ ಸಿಗಬೇಕು.
ಅಷ್ಟೇ ಅಲ್ಲ, ಮುಂದುವರೆದು ಮೊನ್ನೆ ಮಾತಾಡ್ತಾ ಇದ್ದಾಗ ನನಗೆ ಹೇಳಿದ್ರು, ಸುಮಾರು ಪ್ರತಿ ಜಿಲ್ಲೆಯಲ್ಲಿ 1,000, 2,000, 3,000, 4,000 ಕೋರ್ಟಲ್ಲಿ ಕೇಸುಗಳು ನಡೀತಾ ಇದ್ದಾವೆ. ಏನು ಅಂದರೆ, ಯಾರೋ ಒಬ್ಬರು ಇವರು ನನ್ನ ಗಂಡ ಅಂತ ಕೇಸ್ ಹಾಕಿದ್ದಾರೆ, ಇನ್ನೊಬ್ಬರು ನನ್ನ ಹೆಂಡತಿ ಅಂತ ಕೇಸ್ ಹಾಕಿದ್ದಾರೆ. ಆದರೆ ಅವರು ಗಂಡ ಅಥವಾ ಹೆಂಡತಿ ಒಪ್ತಾ ಇಲ್ಲ, ಇವ್ರು ನನ್ನ ಗಂಡ ಇವ್ರ ಹೆಂಡತಿ ಅಂತ. ಯಾಕೆ? ಏನೋ ಜಮೀನು ವ್ಯಾಜ್ಯನೋ ಅಥವಾ ಇನ್ನೊಂದು ಮದುವೆ ಆಗಿದ್ದಾರೆ ಅಂತಾನೋ, ಆಸ್ತಿಗಳಿಗೆ ವ್ಯಾಜ್ಯ, ಏನೋ ಒಂದು ಕಾರಣಕ್ಕೆ ಒಂದೊಂದು ಜಿಲ್ಲೆಯಲ್ಲಿ ಸಿವಿಲ್ ಕೋರ್ಟಲ್ಲಿ 2, 3, 4 ಸಾವಿರ ಕೇಸುಗಳಿದ್ದಾವೆ. ಯಾಕೆ ಸಿವಿಲ್ ಕೋರ್ಟಲ್ಲಿ ಇದ್ದಾವೆ ಅಂದರೆ, ಅವ್ರು ಮದುವೆ ಆಗಿದ್ದಕ್ಕೆ ಏನೂ ದಾಖಲೆ ಇಲ್ಲ. ಸೊ ದಾಖಲೆ ಇಲ್ಲದೆ ಇರೋದ್ರಿಂದ ಇವತ್ತು ಅವ್ರು ಮದುವೆ ಆಗಿದ್ರಾ ಇಲ್ವಾ ಅಂತ ಇತ್ಯರ್ಥ ಆಗ್ಬೇಕಂದ್ರೆ ನ್ಯಾಯಾಲಯದ ಮೆಟ್ಲು ಏರಬೇಕು. ನ್ಯಾಯಾಲಯದ ಮೆಟ್ಲಿನಲ್ಲಿ ಎಷ್ಟು ದಿನ ಆಗುತ್ತೆ, ಎಷ್ಟು ವರ್ಷ ಆಗುತ್ತೆ ಗೊತ್ತಿಲ್ಲ. ಅಲ್ಲಿ ಕೊನೆಗೆ ಯಾರು ಲಾಯರು ಸ್ಟ್ರಾಂಗ್ ಇದ್ರೆ ಅವ್ರ ಪರ ಹೋಗ್ಬಿಡುತ್ತೆ ಕೇಸು. ಅವರು ಯಾರೋ ಒಬ್ಬ ಮದುವೆ ಆಗಿದ್ದ ಒಂದು ಹೆಂಗಸಿಗೆ, ಇವತ್ತು ಹೋಗ್ಬಿಟ್ಟು ಆ ಹೆಂಗಸ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಮದುವೆ ಆಗಿದ್ದಾರೆ. ಆ ಹೆಂಗಸು ಜೀವನಾಧಾರಕ್ಕೆ ಕೇಳಿ ಅರ್ಜಿ ಕೊಟ್ಟಾಗ ಈತ ಹೇಳ್ತಾನೆ, ಈಕೆನ ನಾನು ಮದುವೆನೇ ಆಗಿಲ್ಲ ಅಂತೇಳಿ ಅಂತ. ಈಗ ಆಕೆ ಮದುವೆ ಆಗಿದ್ದ ಅಂತ ಪ್ರೂವ್ ಮಾಡಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು. ಕೋರ್ಟಲ್ಲಿ ಹೋಗಿ ಆಯಮ್ಮ ಎಲ್ಲಿಂದ ಲಾಯರ್ಗೆ ದುಡ್ಡು ಕೊಟ್ಟು ಇಡೋದು? ಜೀವನಾಂಶಕ್ಕೆ ಕಷ್ಟ ಇರೋವಾಗ ಆಯಮ್ಮ ಲಾಯರನ್ನ ಎಲ್ಲಿ ಇಡ್ತಾರೆ? ಈತ ಸ್ವಲ್ಪ ಅನುಕೂಲವಾಗಿದ್ದಾನೆ, ಒಳ್ಳೆ ಲಾಯರ್ ಇಡ್ತಾನೆ. ಒಳ್ಳೆ ಲಾಯರ್ ಬಂದು ಆರ್ಗ್ಯೂ ಮಾಡ್ತಾರೆ ಮದುವೆನೇ ಆಗಿಲ್ಲ ಅಂತೇಳಿ. ಆದ್ರೆ ಎದುರುಗಡೆ ಆ ಮಹಿಳೆ, ನಾವು ಎಲ್ಲ ಮಹಿಳೆಯರು ಸಮಾನ ಅಂತೇಳಿನೂ ಈ ಥರ ಅಸಮಾನತೆ ಆದಾಗ ಮಹಿಳೆ ಅಬಲೆನೂ ಆಗ್ಬಿಡ್ತಾಳೆ. ಸೊ ಆ ರೀತಿ ಅನ್ಯಾಯ ಆಗ್ತಾ ಇದೆ ಇವತ್ತು. ಇಂಥ ವ್ಯಾಜ್ಯಗಳು ಕೋರ್ಟ್ನಲ್ಲಿ ಸುಮಾರು ನಡೀತಾ ಇದ್ದಾವೆ. ಅವ್ರಿಗೆ ಮಕ್ಕಳಾಗಿರ್ತಾರೆ ಒಂದು ಮದುವೆಯಲ್ಲಿ. ಆ ಮಕ್ಕಳು ಕೂಡ ಇವಾಗ ತಂದೆ ಯಾರು ತಾಯಿ ಯಾರು ಅನ್ನೋ ಪ್ರಶ್ನೆ ಅವ್ರ ಮನಸ್ಸಿನಲ್ಲೂ ಬರುತ್ತೆ. ಇದರಿಂದ ನಾನಾ ರೀತಿ ಗಂಡಂದಿರಿಗೂ ಆಗ್ಬೋದು, ಹೆಂಡತಿಯರಿಗೂ ಆಗ್ಬೋದು, ಇಬ್ಬರಿಗೂ ಕೂಡ ಅವರ ಮದುವೆ ನೋಂದಣಿ ಆಗದೇ ಇರುವುದರಿಂದ ಜನ ನಾನಾ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಬಹಳ ದೊಡ್ಡ ಪರಿಹಾರ ಅಂತ ಹೇಳಿದ್ರೆ ಕಡ್ಡಾಯವಾಗಿ ಅವರ ಮದುವೆಯನ್ನ ನೋಂದಣಿ ಮಾಡ್ತಕ್ಕಂಥದ್ದು. ಈಗ ಜನ ಯಾಕೆ ನೋಂದಣಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅವರು ಬರಬೇಕು sub-registrar office ಇಗೆ, ಇಲ್ಲಿ ಬಂದು ನೋಂದಣಿ ಮಾಡಬೇಕು, ಅದಕ್ಕೆ ಸಮಯ ಆಗುತ್ತೆ. ಈಗ ಒಂದು ಆನ್ಲೈನಲ್ಲಿ ನಾವು ನೋಂದಣಿ ಮಾಡಿದ್ವಿ, ಅವರು ನವೆಂಬರ್ ತಿಂಗಳಲ್ಲಿ ಮದುವೆ ಆಗಿದ್ದಾರೆ, ಇಲ್ಲಿವರೆಗೂ ಅವರಿಗೆ ಪುರ್ಸತ್ತಾಗಿಲ್ಲ ನಮ್ಮ sub-registrar office ಗೆ ಬಂದು ನೋಂದಣಿ ಮಾಡಿಕೊಳ್ಳಿಕ್ಕೆ. ಇವೆಲ್ಲದಕ್ಕೂ ಸಹ ಸರಳೀಕರಣ ಮಾಡಬೇಕು ಅಂಥೇಳಿ ನಾವು ಕಳೆದ ಒಂದು 2-3 ತಿಂಗಳಿಂದ ಚರ್ಚೆ ಮಾಡಿ ಇವತ್ತು eGovernance ಇಲಾಖೆಯವರ ಸಹಕಾರದಿಂದ ಅದಕ್ಕೆ ನಮ್ಮ ಕಾವೇರಿ ಥರನೇ ಒಂದು ಸರಳವಾಗಿ ತಂತ್ರಾಂಶವನ್ನು ಮಾಡಿ ಅವರು ಮನೆಯಿಂದನೇ ನಮಗೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬಹುದು.
ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ಅವ್ರು ಕೊಟ್ಟಂಥ ಡಾಕ್ಯುಮೆಂಟೇಶನ್ ಏನು ಭಾಳ ಇಲ್ಲ. ಮದುವೆದು ಇನ್ವಿಟೇಷನ್ ಕಾರ್ಡು, ಮದುವೆ ಆಗಿರುವಂಥದ್ದು ಫೋಟೋ, ಮತ್ತು ಒಂದು ವಿಡಿಯೋ ಅನಿಸುತ್ತೆ, ಬೇರೆ ಇನ್ನೇನು ಬೇಕು ಅಷ್ಟು. ಅಷ್ಟನ್ನು ಕೊಟ್ಟರೆ ಆನ್ಲೈನಲ್ಲೇ ವೆರಿಫೈ ಮಾಡಿಬಿಟ್ಟು ಅಪ್ರೂವ್ ಮಾಡಿದರೆ ಅವ್ರಿಗೆ ಈ ರೀತಿಯಾದಂಥ ಸರ್ಟಿಫಿಕೇಟು ನಾವು ಅವ್ರಿಗೆ ಆನ್ಲೈನಲ್ಲೇ ಕಳಿಸ್ಕೊಟ್ಬಿಡ್ತೇವೆ, ಅವರೇ ಪ್ರಿಂಟೌಟ್ ತೊಗೋಬೋದು. ಸೊ ಯಾರು ಕೂಡ ನಮ್ಮ ಕಚೇರಿಗೆ ಅನಗತ್ಯವಾಗಿ ಅನಾವಶ್ಯಕವಾಗಿ ನಮ್ಮ ಕಚೇರಿಗೆ ಬರೋದು ಬೇಕಾಗಿಲ್ಲ. ಏನಾಗುತ್ತೆ, ನಮ್ಮ ಕಚೇರಿಗೂ ಕೂಡ ಜನ ಜಾಸ್ತಿ ಬಂದಷ್ಟು ಇಲ್ಲಿ ಜಾಗ ಇಷ್ಟೇ ಇರ್ತದೆ. ಇಲ್ಲಿ ಬಂದಾಗ ಏನಾಗುತ್ತೆ, ಜನ ಜಂಗುಳಿ ಆಗುತ್ತೆ, ಜನ ದೂರ ಹೇಳ್ತಾರೆ, ನಿಮ್ಮ ಕಚೇರಿಗೆ ಹೋದ್ರೆ ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಸೌಲಭ್ಯ ಇಲ್ಲ, ನಮಗೆ ಕುಡಿಯೋ ನೀರಿಲ್ಲ, ಶೌಚಾಲಯ ವ್ಯವಸ್ಥೆ ಸರಿ ಇಲ್ಲ, ಮಹಿಳೆಯರಿಗೆ ಸರಿಯಾಗಿ ನೀವು ಅಲ್ಲಿ ಬೇಕಾದಂಥ ಅಗತ್ಯ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ, ಈ ರೀತಿ ಎಲ್ಲ ದೂರ ಬರ್ತದೆ. ಈಗ ಯಾವುದು ತೀರಾ ಅಗತ್ಯ ಇದೆ ಅಂಥವರು ಕಚೇರಿಗೆ ಬರಬೇಕು. ಇಂಥದಕ್ಕೆಲ್ಲ ಅವರು ಕಚೇರಿಗೆ ಬರೋ ಅವಶ್ಯಕತೆನೇ ಇಲ್ಲ. ಇದು ಮನೆ ಬಾಗಿಲಿಗೆ, ಅವ್ರ ಮನೆ ಬಾಗಿಲಲ್ಲ, ಮನೆ ಒಳಗಡೆ ಅವ್ರ ರೂಮಿಗೆ ನಾವು ಇದನ್ನ ಸರ್ವಿಸನ್ನ ಕೊಡೋದ್ರಿಂದ ಅವರಿಗೂ ಬಹಳ ಅನುಕೂಲ ಆಯಿತು. ನಮ್ಮ ಕಚೇರಿವರೆಗೂ ಕೆಲಸ ಕಳ್ಕೊಂಡು ಬರೋದು ತಪ್ಪಿತು, ಅವ್ರಿಗೆ ಸಮಯ ಉಳಿತಾಯ ಆಯಿತು. ಅಥವಾ ಹೋದ್ವಿ ಅಲ್ಲಿ ನಿಮ್ಮ ಕಚೇರಿಯಲ್ಲಿ ನಿಮ್ಮ ಹತ್ರ ದುಡ್ಡು ಕೇಳಿದ್ರು ಅದು ಇದು ಅಂತ ಹೇಳೋದು ತಪ್ಪಿತು. ಈಗ ಆನ್ಲೈನಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಇಲ್ಲಿ ದುಡ್ಡು ಕೇಳೋದಕ್ಕೂ ಅವಕಾಶ ಇಲ್ಲ, ತಗೊಳಕ್ಕೂ ಕೊಡೋಕ್ಕೂ ಅವಕಾಶ ಇಲ್ಲ, ನೀವು ದೂರ ಹೇಳೋಕ್ಕೂ ಅವಕಾಶ ಇಲ್ಲ. ಯಾಕೆಂದ್ರೆ ಒಂದೊಂದು ಬಾರಿ ನಮಗೆ ಯಾವುದು ಸತ್ಯ ಯಾವುದು ಮಿಥ್ಯ ಅಂತಾನೂ ಗೊತ್ತಾಗಲ್ಲ, ದೂರನ್ನ ನಂಬೇಕಾ ಇಲ್ವಾ ಅಂತಾನೂ ಗೊತ್ತಾಗಲ್ಲ. ಈಗ ನಾವು ನಿಮ್ಮ ಮನೆಗೆ ಸರ್ವಿಸ್ ಕೊಡೋದ್ರಿಂದ ಇಂಥ ಎಲ್ಲ ದೂರುಗಳಿಗೂ ಕೂಡ ವಿರಾಮ ಆಡ್ದಂಗೆ ಆಗುತ್ತೆ. ಜನರ ಮನೆ ಒಳಗಡೆ, ಮನೆ ಬಾಗಿಲಿಗೆ ಅಲ್ಲ, ಮನೆ ಒಳಗಡೆ ನಾವು ಸರ್ವಿಸ್ ಕೊಟ್ಟಂಗಾಗತ್ತೆ. sub-registrar office ಒಳಗಡೆ ಆಗ್ತಾ ಇದ್ದಿದ್ದ ಕೆಲಸ ಇವತ್ತು ನಿಮ್ಮನೆ ಒಳಗಡೆ ಮಾಡುವಂತ ಬದಲಾವಣೆಯನ್ನ ನಾವು ತಗೊಂಡು ಬಂದಿದ್ದೇವೆ. ಮತ್ತು ಇದ್ರ ಮುಖಾಂತರ ನಮ್ಮ ಆಸೆ ಏನು ಅಂದ್ರೆ, ಜನ ನೋಂದಣಿಯನ್ನ ಮಾಡಿಸ್ಬೇಕು ಅವರ ಮದುವೆಗಳನ್ನ ಅನ್ನೋದು ಮೂಲ ಆಶಯ. ಇಷ್ಟು ಸರಳೀಕರಣ ಮಾಡಲಿಕ್ಕೆ ನೋಂದಣಿಯನ್ನ ಮಾಡಬೇಕು. ಯಾಕೆ ಅಂದ್ರೆ ಯಾರು ಯಾರು ಮದುವೆ ಆಗಿದ್ದಾರೆ ಆಗಿಲ್ಲ ಅನ್ನೋದು ಒಂದು ದಾಖಲೆ ಆದರೂ ಇರಬೇಕು. ನಾಳೆ ವಿಶೇಷವಾಗಿ ಇದರಿಂದ ಮಹಿಳೆಯರಿಗೆ ಒಂದು ರಕ್ಷಣೆ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಾನು ಈ ಸರಳೀಕರಣ ಮಾಡಿರುವುದರಿಂದ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ, ದಯವಿಟ್ಟು ತಪ್ಪದೆ ತಮ್ಮ ಮದುವೆಯನ್ನ ನೋಂದಾಯಿಸಿ. ನೋಂದಾಯಿಸುವುದರ ಜೊತೆಗೆ ಒಂದು ಪ್ರಮಾಣ ಪತ್ರವನ್ನು ಕೂಡ, ಮದುವೆಯ ಪ್ರಮಾಣ ಪತ್ರವನ್ನ ತೆಗೆದು ಇಟ್ಕೊಳ್ಳಿ. ಇದು ಡಿಜಿಟಲ್ ಡಾಕ್ಯುಮೆಂಟು ಆಗಿದೆ, ನೀವು ಪ್ರಿಂಟ್ಔಟ್ ತೆಗೆದು ಇಟ್ಕೋಬೇಕಾಗಿಲ್ಲ, ನಿಮ್ಮ ಮೊಬೈಲಲ್ಲೇ ಕ್ಯಾರಿ ಮಾಡ್ಬೋದು ಈ ಸರ್ಟಿಫಿಕೇಟನ್ನು. ಡಿಜಿಟಲ್ ವಾಲೆಟ್ಗೂ ಹಾಕಿ ಇಟ್ಕೋಬೋದು. ಯಾರು ಕೇಳಿದಾಗ ಬೇಕಾದ್ರೆ ಸುಮ್ಮನೆ ಮೊಬೈಲಲ್ಲೇ ನಿಮ್ಮದು ತೆಗೆದು ತೋರಿಸ್ಬೋದು, ನೋಡ್ರಿ ನನ್ನ ಮ್ಯಾರೇಜ್ ಸರ್ಟಿಫಿಕೇಟ್. ಅದನ್ನು ವಾಟ್ಸಾಪಲ್ಲೇ ನೀವು ಯಾರಿಗೆ ಬೇಕಾದರೂ ಸಬ್ಮಿಟ್ ಮಾಡ್ಬೋದು. ಪಾಸ್ಪೋರ್ಟ್ ಆಫೀಸ್ಗೂ ಸಬ್ಮಿಟ್ ಮಾಡ್ಬೋದು, ಇಲ್ಲ ಯಾವುದೋ ಡ್ರೈವರ್ಸ್ ಲೈಸೆನ್ಸ್ಗೂ ಸಬ್ಮಿಟ್ ಮಾಡ್ಬೋದು, ರೇಷನ್ ಕಾರ್ಡ್ಗೂ ಸಬ್ಮಿಟ್ ಮಾಡ್ಬೋದು. ಸೊ ಯಾರಿಗೆ ಬೇಕಾದರೂ ನೀವು ಆನ್ಲೈನಲ್ಲೇ ಸಬ್ಮಿಟ್ ಮಾಡ್ಬೋದು. ಇದನ್ನ ಪ್ರಿಂಟ್ಔಟ್ ತಗೊಳ್ಳೋದು ಅವಶ್ಯಕತೆನೇ ಇಲ್ಲ, ಇದು ಡಿಜಿಟಲಿ ಸೈನ್ಡ್ ಇದೆ.
ಸೊ ಆ ರೀತಿಯಾಗಿ ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಜನಪರ ಸುಧಾರಣೆಯನ್ನ ನಾವು ತರ್ತಾ ಇದ್ದೇವೆ. ಹಾಗಾಗಿ ಈ ಸರಳೀಕರಣ ಮಾಡಿರೋದ್ರಿಂದ ಇನ್ನು ಮೇಲಾದರೂ ಕೂಡ ಹೆಚ್ಚು ಮದುವೆ ಆಗಿರ್ತಕ್ಕಂಥವರು ದಯವಿಟ್ಟು ತಮ್ಮ ಮದುವೆಯನ್ನ ನೋಂದಣಿ ಮಾಡಿಸ್ಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಾನು ಮನವಿ ಮಾಡ್ತೇನೆ. ಇದರಿಂದ ವಿಶೇಷವಾಗಿ ಮಹಿಳೆಯರಿಗೆ ಒಂದು ರಕ್ಷಣೆ ಸಿಗುತ್ತೆ. ನಾಳೆ ಯಾರೂ ಕೂಡ ಒಬ್ಬರನ್ನ ಇವತ್ತು ಕಟ್ಕೊಂಡು ಸ್ವಲ್ಪ ದಿನ ಆದ್ಮೇಲೆ ಅವ್ರನ್ನ ಬಿಟ್ಟು ಏನೋ ಕಾರಣಕ್ಕೆ ಇನ್ನೊಬ್ಬರನ್ನ ಕಟ್ಕೊಂಡು ಇವರನ್ನ ಬೀದಿ ಮೇಲೆ ಎಸೆಯುವಂತ ಅದನ್ನ ನಾವು ತಡೆಗಟ್ಟಬೇಕು ಅಂತ ಹೇಳಿದ್ರೆ ಮದುವೆಗಳು ನೋಂದಣಿ ಆಗ್ತಕ್ಕಂಥದ್ದು ಮುಖ್ಯ. ನಾಳೆ ಆಸ್ತಿಯಲ್ಲಿ ವ್ಯಾಜ್ಯಗಳು ಬರಬಾರ್ದು ಅನ್ನೋ ಹಾಗಿದ್ರೆ, ಅದಕ್ಕೆ ಸ್ಪಷ್ಟತೆ ಇರಬೇಕು ಅನ್ನೋ ಹಾಗಿದ್ರೆ, ದಯವಿಟ್ಟು ಏನಾದರೂ ತೊಂದರೆ ಬರೋದಕ್ಕೆ ಮೊದಲು, ಮನಸ್ತಾಪ ಬರೋದಕ್ಕೆ ಮೊದಲೇ ನೀವು ಮದುವೆಯನ್ನ ನೋಂದಣಿ ಮಾಡಿಸ್ಬಿಟ್ರೆ ನಾಳೆ ಮನಸ್ತಾಪ ಬಂದರೂ ಕೂಡ ನಿಮ್ಮ ಹಕ್ಕನ್ನ ಯಾರು ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮನಸ್ತಾಪ ಬರಬೇಕು ಅನ್ನೋದು ನಮ್ಮ ಇಚ್ಛೆ ಅಲ್ಲ, ಆದ್ರೆ ಅದು ಬಂದಂತ ಸಂದರ್ಭದಲ್ಲಿ ಯಾರಿಗೇ ಆಗ್ಲಿ, ಅದು ಗಂಡಸಿರ್ಬೋದು ಹೆಂಗಸಿರ್ಬೋದು, ಅವ್ರಿಗೆ ಕಾನೂನಿನ ರಕ್ಷಣೆ ಸಿಗಬೇಕು. ಸಿಗಬೇಕಾದ್ರೆ ದಯವಿಟ್ಟು ನೋಂದಣಿಯನ್ನ ಮಾಡಿಸುವಂತಹದ್ದು ಮಾಡಿ ಅಂತ ನಾನು ಮನವಿ ಮಾಡ್ತೇನೆ. ಅದರ ಜೊತೆಗೆ ಇದು ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ನಾವು ಸರಳೀಕರಣ ಮಾಡಿರ್ತಕ್ಕಂಥದ್ದು. ಇನ್ನು ಸ್ಪೆಷಲ್ ಮ್ಯಾರೇಜಸ್ ಆಕ್ಟ್ ಇದೆ, ಅಂದ್ರೆ ನಾವು ಏನು ರಿಜಿಸ್ಟರ್ಡ್ ಮ್ಯಾರೇಜ್ ಅಂತ ಕರಿತೇವೆ, ಅದಕ್ಕೆ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಬರ್ತದೆ ಅದು. ಅಂದ್ರೆ sub-registrar ಮುಂದೆ ಬಂದು ಇಲ್ಲೇ ಮದುವೆ ಆಗ್ತಕ್ಕಂಥದ್ದು. ಇಷ್ಟೊತ್ತು ಇದಕ್ಕೆ ಮೊದಲು ಹೇಳಿದ್ದು ನಿಂಪಾಡಿಗೆ ನೀವು ಮದುವೆ ಆಗಿರ್ತೀರಿ ಹಿಂದೂ ರೀತಿ ರಿವಾಜಿನ ಪ್ರಕಾರ, ಅದನ್ನ ನೋಂದಣಿ ಮಾಡಿಸೋದು ಅಷ್ಟೇ. ಈಗ ನಾವು ಬಂದು sub-registrar ಮುಂದೆನೆ ಮದುವೆ ಆಗ್ತೀವಿ ಅನ್ನೋ ಆಗಿದ್ರೆ ಅದಕ್ಕೆ 30 ದಿನ ನೋಟಿಸ್ ಪೀರಿಯಡ್ ಇದೆ, ಕಾನೂನಲ್ಲಿ ಕಡ್ಡಾಯ ಇದೆ. ಮೊದಲೇ ಅಪಾಯಿಂಟ್ಮೆಂಟ್ ತಗೋಬೇಕು sub-registrar ಹತ್ರ, ಇಂಥ ತಾರೀಕಿಗೆ ಬಂದು ನಾವು ಮದುವೆ ಆಗ್ತೇವೆ ಅಂತ. ನೀವು ಸಬ್ ರಿಜಿಸ್ಟ್ರಾರ್ಗೆ ನೋಟಿಸ್ ಕೊಟ್ಟ ಮೇಲೆ sub-registrar ಅದನ್ನ ನೋಟಿಸ್ ಬೋರ್ಡ್ಗೆ ಹಾಕ್ತಾರೆ, ಯಾರ್ದಾದ್ರೂ ಇದಕ್ಕೆ ತಕರಾರಿದ್ರೆ ತಕರಾರು ಸಲ್ಲಿಸಬಹುದು ಅಂತ 30 ದಿನ ನೋಟಿಸ್ ಬೋರ್ಡ್ಗೆ ಹಾಕ್ಬೇಕು. ಆ ನೋಟಿಸ್ ಬೋರ್ಡ್ ಪೀರಿಯಡ್ ಆದ್ಮೇಲೆ sub-registrar ಮುಂದೆ ನಿಮ್ಮ ಮದುವೆ ಆಗತ್ತೆ. ಈಗ ಇಷ್ಟು ದಿನ ಇದು ಸುಮಾರು ಜನ ಹೊರದೇಶದಿಂದ ಬರ್ತಾರೆ, ಇಲ್ಲಿ ಬಂದು ರಿಜಿಸ್ಟರ್ಡ್ ಮದುವೆ ಆಗಿ ಹೋಗ್ತಾರೆ, ಅಥವಾ ಇಲ್ಲೇ ಇರೋರು ರಿಜಿಸ್ಟರ್ಡ್ ಮದುವೆ ಆಗ್ತಾರೆ. ಈಗ ಅವರು ಮದುವೆ ಆಗ್ಬೇಕು ಅಂತ ಅರ್ಜಿ ಕೊಡೋದಕ್ಕೇನೆ ಇಲ್ಲ ಇದ್ರ ಮುಖಾಂತರ ಯಾವುದು ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ಕೊಡಬೇಕಾಗಿತ್ತು, ಅಥವಾ ಅವ್ರು ಖುದ್ದಾಗಿ ಬಂದು ಕೊಡಬೇಕಾಗಿತ್ತು ನಮ್ಮ ಸಬ್ ರಿಜಿಸ್ಟ್ರಾರ್ಗೆ. ಈಗ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡುವಂತಹದ್ದು ಕಾನೂನಿನಲ್ಲಿ ತಿದ್ದುಪಡಿ ಮಾಡಿದ್ದೇವೆ ನಾವು. ಸೊ ಬರೀ ರಿಜಿಸ್ಟರ್ಡ್ ಪೋಸ್ಟ್ ಅಲ್ಲ, ಎಲೆಕ್ಟ್ರಾನಿಕ್ ನೋಟಿಫಿಕೇಶನ್ ಅಂದ್ರೆ ನೀವೊಂದು ಇಮೇಲ್ ಮುಖಾಂತರನೋ ಅಥವಾ ಆನ್ಲೈನ್ ಅಲ್ಲಿ ಬೇಕಾದರೂ ಕೂಡ ರಿಜಿಸ್ಟರ್ಡ್ ಮ್ಯಾರೇಜ್ಗೆ ಅಪ್ಲಿಕೇಶನ್ ಅನ್ನ ಕೊಡಬಹುದು. ಅದನ್ನು ಕೂಡ ನಮ್ಮ ಅಧಿಕಾರಿಗಳು ಸ್ವೀಕರಿಸಬೇಕು ಅಂತೇಳಿ ಕಾನೂನು ತಿದ್ದುಪಡಿನೂ ಮಾಡಿದ್ದೇವೆ. ಅದಕ್ಕೆ ಆನ್ಲೈನ್ ಅಲ್ಲಿ ಇವತ್ತಿಂದ ಸೌಲಭ್ಯವನ್ನು ಕೊಟ್ಟಿದ್ದೇವೆ. ಸೊ ರಿಜಿಸ್ಟರ್ ಮ್ಯಾರೇಜ್ಗೆ ಅಪ್ಲಿಕೇಶನ್ನು ಆನ್ಲೈನಲ್ಲಿ ಓಪನ್ ಮಾಡಿದ್ದೇವೆ. ಆದರೆ ಮದುವೆ ಆಗೋದು sub-registrar ಮುಂದೆನೆ ಬಂದು ಮದುವೆ ಆಗಬೇಕಾಗುತ್ತೆ. ಯಾಕಂದರೆ ಅದು ಇಡೀ ದೇಶದ ಕಾನೂನಾಗಿರೋದ್ರಿಂದ ಅದರಲ್ಲಿ ಬದಲಾವಣೆ ಮಾಡುವಂಥ ವಿಷಯ ಇವತ್ತು ಇಲ್ಲ. ಇನ್ನು ಭಾಳ ಮುಖ್ಯವಾಗಿ ನಮ್ಮಲ್ಲಿ ಜನ ಭಾಳ ಬರ್ತಕ್ಕಂಥದ್ದು ರಿಜಿಸ್ಟ್ರೇಷನ್ಗಿಂತ ECಗೆ ಜಾಸ್ತಿ ನಮ್ಮ ಹತ್ರ ಟ್ರಾನ್ಸಾಕ್ಷನ್ ಆಗುತ್ತೆ. ಒಂದು ವರ್ಷದಲ್ಲಿ ಸುಮಾರು 80 ತಕ್ಷಣ ಎಷ್ಟು ಹೇಳಿದ್ದು, ಎಷ್ಟು EC draw ಆಗ್ತಾ ಇದೆ, ಸುಮಾರು ಒಂದು 50 ಲಕ್ಷಕ್ಕಿಂತ ಹೆಚ್ಚು ಒಂದು ವರ್ಷದಲ್ಲಿ EC ತಗೊಳ್ತಾರೆ, Encumbrance Certificate. ಈಗ ಕಾವೇರಿ 2 ಜೊತೆಗೆ ಆಲ್ರೆಡಿ ಆನ್ಲೈನಲ್ಲಿ ECಯನ್ನು ತಗೊಳ್ಳೋಂಥ ಸೌಲಭ್ಯ ಮಾಡಿದ್ದೇವೆ. ಆದರೆ ಅಲ್ಲಿ ಜನ ಕೆಲವ್ರು ಏನು ಹೇಳಿದ್ರು, ನಾವು ಆ ಕಂದಾಯ ಗ್ರಾಮದ ಹೆಸರನ್ನ ಹಾಕಬೇಕು. ಕೆಲವ್ರಿಗೆ ಪಾಪ ಅಷ್ಟು ತಿಳುವಳಿಕೆ ಇರೋದಿಲ್ಲ. ಆನ್ಲೈನಲ್ಲಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಕಂದಾಯ ಗ್ರಾಮದ ಹೆಸರು ಹಾಕಿದ್ರೆ ಅವಾಗ ಅದು EC ಬರ್ತದೆ. ಅದಕ್ಕೆ ಈಗ ಅದರಲ್ಲೂ ನಮ್ಮ eGovernance ಅವರು ಒಂದು ಸಜೆಷನ್ ಕೊಟ್ಟು ಸಿಂಪಲ್ ಆಗಿ ನೀವು ಕರ್ನಾಟಕ ಮ್ಯಾಪಲ್ಲಿ ಹೋಗ್ಬಿಟ್ಟು ಎಲ್ಲಿ ಬೇಕಾದರೂ ಮ್ಯಾಪ್ ಮೇಲೇನೆ ನಿಮ್ಮ ಜಿಲ್ಲೆಗೆ ಹೋಗಿ ಮ್ಯಾಪ್ ಮೇಲೇನೆ ನಿಮ್ಮ ತಾಲೂಕು, ನಿಮ್ಮ ಮ್ಯಾಪ್ ಮೇಲೇನೆ ನಿಮ್ಮ ಹಳ್ಳಿ ಮೇಲೆ, ಹಳ್ಳಿ ಒಳಗಡೆ ನಿಮ್ಮ ಜಮೀನೆಲ್ಲಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮ್ಯಾಟಿಕ್ ಆಗಿ ಆ ಜಮೀನು ಅನ್ನೋದು EC load ಆಗುತ್ತೆ. ಸೊ ಎಂಟ್ರ್ ಮಾಡೋದು ಬೇಕಾಗಿಲ್ಲ, ಜಿಲ್ಲೆ, ತಾಲೂಕು, ಗ್ರಾಮ ಇದು ಯಾವುದು ಎಂಟ್ರ್ ಮಾಡೋದು ಬೇಕಾಗಿಲ್ಲ. ಮ್ಯಾಪ್ ಮೇಲೆ ನೀವು ಕ್ಲಿಕ್ ಮಾಡೋದು, ಪಿನ್ನನ್ನು ಕ್ಲಿಕ್ ಮಾಡೋದರ ಮುಖಾಂತರ ಆ ಜಮೀನಿನ ECಯನ್ನು ಜನರೇಟ್ ಮಾಡೋದು ಸರಳೀಕರಣ, ಸ್ವಲ್ಪ ಈಸಿಯಾಗಿ ನೀವು ಕಂಡುಕೊಳ್ಳುವಂಥದ್ದು ಮಾಡಿದ್ದೇವೆ. ಇದು ನಮ್ಮದು 2004ರಿಂದ ನಂತರ ಜಮೀನಿನ ಎಲ್ಲ ವಹಿವಾಟುಗಳನ್ನು ಡಿಜಿಟಲ್ ಆಗಿ EC ಮಾಡಿದ್ದೇವೆ ಇಲಾಖೆಯಲ್ಲಿ. 2004ಕ್ಕೆ ಮೊದಲೊಂದು ಎಲ್ಲ ಇನ್ನೂ ಕೈ ಬರಹದಲ್ಲೇ ಇದೆ. ಅದಕ್ಕೆ ಅರ್ಜಿ ಕೊಡಬೇಕಾದ್ರೆ ಇಷ್ಟು ದಿನ ನಮ್ಮ ಕಚೇರಿಗೆ ಬಂದು ಅರ್ಜಿ ಕೊಡಬೇಕಾಗಿತ್ತು. ಸೊ ಯಾರೇ ಆಗಲಿ ಒಂದು ಬ್ಯಾಂಕ್ ಲೋನ್ ಕೇಳಿದ್ರೆ ಅವರು ಸಂಪೂರ್ಣ ನಿಮ್ದು EC ತಗೊಂಡು ಬನ್ರಿ ಅಂತ ಹೇಳ್ತಾರೆ. ಸೊ EC ತರಬೇಕು ಅಂದ್ರೆ 2004ರ ನಂತರದ್ದು ಆನ್ಲೈನಲ್ಲಿ ಸಿಗುತ್ತೆ. 2004ಕ್ಕೆ ಮೊದಲ್ದಾದ್ರೆ ನಾವು ಮ್ಯಾನ್ಯುವಲ್ ಆಗಿನೇ ತಗೋಬೇಕು. ಸೊ ಮತ್ತೆ ಜನ ಅನಾವಶ್ಯಕವಾಗಿ ನಮ್ಮ ಕಚೇರಿಗೆ ಬರ್ತಾರೆ. ಅದಕ್ಕೆ ಇವತ್ತಿನಿಂದ 2004ಕ್ಕೆ ಮೊದಲು ECನೂ ಕೂಡ ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕುವಂತ ಸೌಲಭ್ಯ ಕೊಟ್ಟಿದ್ದೇವೆ. ಸೊ ಜನ ಅನಗತ್ಯವಾಗಿ ನಮ್ಮ ಕಚೇರಿಗೆ ಬರುವಂತಹದ್ದು ಆಗಬಾರದು. ಅವ್ರ ಮನೆಯಲ್ಲೇ ಕೂತ್ಕೊಂಡು ECಗೆ ಅಪ್ಲೈ ಮಾಡಬಹುದು. ನಾವು ಅವರಿಗೆ ECಯನ್ನು ರೆಡಿ ಮಾಡಿ, ಮ್ಯಾನ್ಯುವಲ್ ECಯನ್ನು ರೆಡಿ ಮಾಡಿ, ನಮ್ಮ ಅಧಿಕಾರಿ ಡಿಜಿಟಲ್ ಸೈನ್ ಹಾಕಿ ಮತ್ತೆ ನಾವು ಅವ್ರಿಗೆ ಆನ್ಲೈನಲ್ಲೇ ಕಳಿಸ್ಕೊಡ್ತೇವೆ. ಸೊ ಈವನ್ EC ತಗೊಳ್ಳೋದಕ್ಕೂ ನಮ್ಮ ಕಚೇರಿಗೆ ಬರೋದು ಬೇಕಾಗಿಲ್ಲ, ಅಪ್ಲೈ ಮಾಡೋದಕ್ಕೂ ಬೇಕಾಗಿಲ್ಲ, ತಗೊಳ್ಳೋಕ್ಕೂ ರಿಸೀವ್ ಮಾಡ್ಕೊಳ್ಳೋಕ್ಕೂ ನಮಗೆ ಬೇಕಾಗಿಲ್ಲ. ಅವ್ರಿಗೆ ಆನ್ಲೈನಲ್ಲೇ ನಾವು ECಯನ್ನು ತಯಾರು ಮಾಡಿ ಕಳಿಸ್ತೇವೆ. ಇನ್ನು 2004 ನಂತರ ಆದರೆ ಅದು ಕೂಡ ಆನ್ಲೈನಲ್ಲಿ ನಾವು ಅವರಿಗೆ ಡಿಜಿಟಲಿ ಸೈನ್ಡ್ ECಯನ್ನು ಅವ್ರಿಗೆ ಕೊಡಿಸ್ಕೊಡುವಂಥದ್ದು. ಇದೇ ಥರ CCಗೂ ಅಷ್ಟೇ, ಅದನ್ನು ಕೂಡ ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಕೊಡುವಂಥದ್ದನ್ನು ನಾವು ಮಾಡಿದ್ದೇವೆ. ಜೊತೆಗೆ ನಮ್ಮ IGR ಅವರು ಹೇಳಿದರು, ನಮ್ಮದು ನೀವು ಏನಾದರೂ ಒಂದು ರಿಜಿಸ್ಟ್ರೇಷನ್ಗೆ ಸಬ್ಮಿಟ್ ಮಾಡಿದಾಗ ಅದನ್ನು ನಮ್ಮ ಅಧಿಕಾರಿಗಳು ಸ್ಕ್ರೂಟ್ನಿ ಮಾಡ್ತಾರೆ, ಚಾರ್ಜ್ ಮಾಡಿರುವಂಥ ಡ್ಯೂಟಿ ಸರಿ ಇದೆಯಾ ಇಲ್ವಾ ಅಂತ ನೋಡ್ತಾರೆ. ಒಮ್ಮೊಮ್ಮೆ ಏನಾಗುತ್ತೆ, ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಕಣ್ಣು ತಪ್ಪಿ ಜಾಸ್ತಿ ವ್ಯಾಲ್ಯೂಯೇಷನ್ ಆಗುತ್ತೆ, ಕಡಿಮೆ ವ್ಯಾಲ್ಯೂಯೇಷನ್ ಆಗುತ್ತೆ. ಇವೆಲ್ಲ ಇದು ನಾಳೆ ದಿನ ನಮ್ಮ ಯಾರು ಪಾರ್ಟಿಗಳಿದ್ದಾರೆ ಅವ್ರಿಗೆ ತೊಂದರೆ. ಯಾಕಂದರೆ CAGನವರು ಬಂದು ಆಡಿಟ್ ಮಾಡ್ತಾರೆ. CAGನವರು ಆಡಿಟ್ ಮಾಡಿದಾಗ ಇದಕ್ಕೆ ಕಮ್ಮಿ ಟ್ಯಾಕ್ಸ್ ಬಿದ್ದಿದೆ, ಇದಕ್ಕೆ ಜಾಸ್ತಿ ಟ್ಯಾಕ್ಸ್ ಬಿದ್ದಿದೆ ಅಂದರೆ ನಮ್ಮ ಅಧಿಕಾರಿಗಳಿಗೂ ತೊಂದರೆ, ನಮ್ಮ ಕ್ಲೈಂಟ್ಸ್ಗೂ ತೊಂದರೆ. ಸೊ CAG audit ಆದಮೇಲೆ ನಾವು ಅವ್ರ ಮೇಲೆ under payment of stamp duty ಅಂತೇಳಿ ನಾವು ಅವ್ರಿಗೆ ನೋಟಿಸ್ ಕೊಡ್ತೇವೆ, ಅವ್ರಿಗೆ ECಗೆ ಎಂಟ್ರ್ ಮಾಡ್ತೇವೆ, ಇವ್ರದ್ದು ಸ್ಟ್ಯಾಂಪ್ ಡ್ಯೂಟಿ ಅಂಡರ್ ಪೇಮೆಂಟ್ ಆಗಿದೆ ಅಂತೇಳಿ ಅಂತ. ಆಮೇಲೆ ನಮ್ಮ DR ಅವರು ಅದನ್ನೊಂದು ಕೇಸ್ ತಗೊಂಡು ಕೇಸು ಅವರೊಂದು ಆರ್ಡರ್ ಪಾಸ್ ಮಾಡಿ ಅವ್ರ property ಅಟ್ಯಾಚ್ ಮಾಡೋ ಲೆವೆಲ್ಗೂ ಬೇಕಾದರೆ ಹೋಗುತ್ತೆ. ಸೊ ಎಲ್ಲ ಒಂಥರ ಅನಗತ್ಯವಾಗಿ ಅವರು ಸಹ ಸಮಸ್ಯೆಯ ಸುಳಿಗೆ ಸಿಕ್ಕಾಕೋತಾರೆ. ಯಾಕೆ ಅಂದರೆ ಕಣ್ತಪ್ಪಿ ಒಮ್ಮೊಮ್ಮೆ ವ್ಯಾಲ್ಯೂಯೇಷನ್ ಸರಿಯಾಗಿ ಆಗಿರೋದಿಲ್ಲ. ಏನೋ ಒಂದು ಪಾಯಿಂಟ್ ನಮ್ಮ ಸಬ್ ರಿಜಿಸ್ಟ್ರಾರು ಡಾಕ್ಯುಮೆಂಟೇಶನ್ನ ವೆರಿಫೈ ಮಾಡುವಾಗ ಯಾವುದೋ ಒಂದೆರಡು ಪಾಯಿಂಟ್ ಮಿಸ್ ಆಗೋಯ್ತು ಅಂತ ಹೇಳಿದ್ರೆ ಅದರಿಂದ ನಾನಾ ಸಮಸ್ಯೆಗಳು ಉದ್ಭವ ಆಗಿ ಪ್ರತಿ ವರ್ಷ CAGನವರು ಇದನ್ನು ಆಡಿಟ್ ಅಬ್ಜೆಕ್ಷನ್ಸನ್ನು ರೈಸ್ ಮಾಡ್ತಾ ಇದ್ದಾರೆ, ಅಂಡರ್ ವ್ಯಾಲ್ಯೂಯೇಷನ್ ಆಫ್ ಡ್ಯೂಟಿ ಆಗಿದೆ ಅಂತೇಳಿ. ಅದಾದಮೇಲೆ ಅಧಿಕಾರಿಗೂ ನೋಟಿಸ್ ಕೊಡಬೇಕು, ಅಧಿಕಾರಿ ಮೇಲೆ ಶಿಸ್ತು ಕ್ರಮ ತಗೋಬೇಕು, ಅವ್ರಿಗೆ ಡಿಸಿಪ್ಲಿನರಿ ಆಕ್ಷನ್ ಆಗುತ್ತೆ, ಕೆಲವ್ರಿಗೆ ಸೇವೆಯಿಂದ ವಜಾ ಆದವರು ಇದ್ದಾರೆ ಇಂಥ ಪ್ರಕರಣಗಳಲ್ಲಿ. ಸೊ ಈ ಎಲ್ಲ ಯಾಕೆಂದ್ರೆ ಆವಾಗ ಅವ್ರು ಹೇಳ್ತಾರೆ ನನಗೆ ಗೊತ್ತಿಲ್ಲದೆ ಆಗಿದೆ ಅಂತ, ಬಟ್ ನೆಗ್ಲಿಜೆನ್ಸ್ is also ಏನು ಅದನ್ನು ಕೂಡ ದುರ್ನಡತೆ ಅಂತಾನೆ ನಾವು ಪರಿಗಣಿಸ್ಬೇಕಾಗತ್ತೆ. ಸೊ ಹಿಂಗಾಗ್ಬಿಟ್ಟು ಜನಗಳಿಗೂ ತೊಂದರೆ ಆಗ್ತಾ ಇದೆ, ಅಧಿಕಾರಿಗಳಿಗೂ ತೊಂದರೆ ಆಗ್ತಾ ಇದೆ. ಸೊ ಇದನ್ನ ಸ್ವಲ್ಪ ಸಂಪೂರ್ಣ ಅಲ್ಲದೆ ಇದ್ರೂ ಒಂದು ಸ್ವಲ್ಪ ನಿವಾರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದ್ಸತಿ ರಿಜಿಸ್ಟರ್ ಆದಮೇಲೆ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಕಡಿಮೆ ಆಗಬೇಕು, ಪ್ರಶ್ನೆ ಮಾಡೋಕ್ಕೆ ಅವಕಾಶ ಇರಬಾರ್ದು ಅಂತೇಳಿ ನಿಮಗೆ ರಿಜಿಸ್ಟ್ರೇಷನ್ಗೆ ಅಪ್ರೂವಲ್ ಕೊಡೋಕೆ ಮೊದಲು ಒಬ್ಬ ಸಬ್ ರಿಜಿಸ್ಟ್ರಾರು ಅದನ್ನು ಸ್ಕ್ರೂಟ್ನಿ ಮಾಡೋದ್ರ ಜೊತೆಗೆ ಪ್ಯಾರಲಲ್ ಆಗಿ ಇನ್ನೊಬ್ಬರ ಕಡೆಯಿಂದ ಸ್ಕ್ರೂಟ್ನಿ ಮಾಡಿಸುವಂತಹದ್ದು. ಯಾಕೆಂದರೆ ನಾನು ದಿನ ನೋಡಿ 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 ನನಗೆ ಎಲ್ಲ ಸರಿ ಇದೆ ಎಲ್ಲ ಸರಿ ಇದೆ ಅಂತ ನಾನು ಅಪ್ರೂವ್ ಮಾಡ್ತೇನೆ. ಆದರೆ ನನಗೆ ಯಾಕಂದರೆ ನೋಡಿ ನೋಡಿ ನನಗಿದಾಗಿರುತ್ತೆ, ಇನ್ನೊಬ್ಬರು ನೋಡಿದಾಗ ನನಗೆ ಕಾಣದೇ ಇರೋದು ಅವ್ರ ಕಣ್ಣಿಗೆ ಕಾಣುತ್ತೆ. ಸೊ ಹಾಗಾಗಿ ಒಂದು ಪ್ಯಾರಲಲ್ ಸ್ಕ್ರೂಟಿನಿ ಅನ್ನ ಮಾಡ್ತಕ್ಕಂಥದ್ದು, ಅದು ಕೆಲವು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸನ್ನು ಪ್ಯಾರಲಲ್ ಸ್ಕ್ರೂಟಿನಿ ಮಾಡ್ತಕ್ಕಂಥ ಒಂದು ಸೌಲಭ್ಯವನ್ನು ಕೂಡ ನಾವಿವತ್ತು ಚಾಲನೆ ಮಾಡಿದ್ದೇವೆ. ಮತ್ತು ಲಾಸ್ಟಿಗೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟುವಾಗ ಏನಾಗುತ್ತೆ, ಒಂದೊಂದು ಬಾರಿ ಅಗೇನ್ ಸೇಮ್ ಮಿಸ್ಟೇಕು, ಜನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವರು ಎಷ್ಟು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು ಅಂತ ಗೊತ್ತಾಗದೆ ಹೈಯರ್ ಸ್ಟ್ಯಾಂಪ್ ಡ್ಯೂಟಿನ ಲೋವರ್ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿರ್ತಾರೆ. ಅದಕ್ಕೆ ಜಾಸ್ತಿ ಯೂಸ್ ಆಗುವಂಥ ಸ್ಟ್ಯಾಂಪ್ ಡ್ಯೂಟಿ ಇನ್ಸ್ಟ್ರೂಮೆಂಟ್ಸ್ ಯಾವ್ಯಾವ ಇದಾವೆ, ಅದಕ್ಕೆ ನಾವೇ ಯಾವ ಸ್ಟ್ಯಾಂಪ್ ಎಷ್ಟು ಸ್ಟ್ಯಾಂಪ್ ಡ್ಯೂಟಿ ತಗಲುತ್ತೆ ಅಂತ ಒಂದು ಆಟೋ ಕ್ಯಾಲ್ಕುಲೇಟರ್ ಅನ್ನು ಕೂಡ ಕಾವೇರಿಯಲ್ಲಿ ಕೊಡಿಸ್ಕೊಟ್ಟಿದ್ದೇವೆ. ಸೊ ಅದರಿಂದ ಜನಕ್ಕೂ ಸರಳೀಕರಣ ಆಗುತ್ತೆ. ಒಟ್ಟಾರೆ ಜನಪರವಾಗಿ ಸುಧಾರಣೆ ಆಗಬೇಕು, ಸರಳೀಕರಣ ಆಗಬೇಕು, ನ್ಯಾಯಯುತವಾಗಿ ಕೆಲಸ ಮಾಡ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಅದೇ ಸಮಯದಲ್ಲಿ ಸರ್ಕಾರಕ್ಕೆ ಉದ್ದೇಶಪೂರ್ವಕವಾಗಿ ಏನು ಬೊಕ್ಕಸಕ್ಕೆ ನಷ್ಟ ಮಾಡ್ತಕ್ಕಂಥದಕ್ಕೂ ಅವಕಾಶ ಇರಬಾರ್ದು, ಅದನ್ನು ತಡೆಗಟ್ಟಬೇಕು. ಕಣ್ಣು ತಪ್ಪಿನಿಂದ ಅಧಿಕಾರಿಗಳಿಂದ ತಪ್ಪಾಗಿ ನಾಳೆ ಅಧಿಕಾರಿಗಳಿಗೂ ತೊಂದರೆ ಆಗುವಂಥದ್ದನ್ನು ತಪ್ಪಿಸ್ಬೇಕು, ಅದಕ್ಕೂ ಅವಕಾಶ ಇಲ್ದಂಗೆ ಮಾಡಬೇಕು. ಒಟ್ಟಾರೆ ಆಡಳಿತ ಸರಳ ಆಗಬೇಕು, ಜನಪರವಾಗಿರಬೇಕು. ಸಮಸ್ಯೆ ಬಂದ ಮೇಲೆ ಅವ್ರ ಮೇಲೆ ಅದು ಮಾಡಿ ಇದು ಮಾಡಿ ಅನ್ನೋದಲ್ಲ, ಸಮಸ್ಯೆಯನ್ನ ತಡೆಗಟ್ಟೋದ್ರಲ್ಲಿ ಆಡಳಿತ ಸುಧಾರಣೆ ಅಡಗಿದೆ ಅಂಥೇಳಿ ಹಿಂದಿನ ಅನುಭವಗಳ ಆಧಾರದ ಮೇಲೆ ಎಲ್ಲ ಬದಲಾವಣೆಗಳನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ. ಇನ್ನೂ ಕೆಲವು ಬದಲಾವಣೆಗಳು ಬರುವ ಈ ತಿಂಗಳ ಒಳಗಡೆ ಇನ್ನಷ್ಟು ಬದಲಾವಣೆಗಳು, ಇದು ನಿರಂತರ ಪ್ರಕ್ರಿಯೆ, ಇದು ಸಾಕಷ್ಟು ಬದಲಾವಣೆ ನಮ್ಮಲ್ಲಿ ಆಗಬೇಕಾಗಿದೆ. ಇವತ್ತು ಇನ್ನ ಬೇರೆ ಮುಂದಿನ ದಿನಗಳ ಆಲೋಚನೆಗಳು ಕೂಡ ನಮ್ಮಲ್ಲಿದೆ. ಅದನ್ನು ಇವತ್ತು ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ DR ಅವ್ರು ಹೇಳ್ದಾಗೆ ತಿಂಗಳಿಗೆ ಏನಾದರೂ ಒಂದು ಬದಲಾವಣೆಯನ್ನ ತರುವಂಥ ಒಂದು ಪರಿಪಾಠವನ್ನು ನಾವು ಇಟ್ಕೊಂಡು ಜನಪರವಾಗಿ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಇನ್ನೂ ಯಾವುದೇ ಸಲಹೆಗಳು ಬಂದರೂ ಕೂಡ ಅದನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ನಮ್ಮ ಇಡೀ ಇಲಾಖೆ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಬದ್ಧ ಇದ್ದೇವೆ. ನಮ್ಮ ಮುಖ್ಯಮಂತ್ರಿಗಳು ಕೂಡ ನಮಗೆ ಬಹಳ ಕಟ್ಟುನಿಟ್ಟಾದ ಸೂಚನೆಯನ್ನು ಕೊಟ್ಟಿದ್ದಾರೆ. ಜನಪರ ಬದಲಾವಣೆ ಕಂದಾಯ ಇಲಾಖೆಯಲ್ಲಿ ಆಗಲೇಬೇಕು, ಅದರಲ್ಲೂ ಕೂಡ ನೋಂದಣಿ ಇಲಾಖೆಯಲ್ಲೂ ಸಹ ಜನಪರ ಬದಲಾವಣೆ ಆಗಬೇಕು ಅನ್ನೋದು ಮುಖ್ಯಮಂತ್ರಿಗಳ ಕಟ್ಟುನಿಟ್ಟಿನ ಸೂಚನೆ ಆಗಿದೆ.
DR ಅವ್ರು ಹೇಳ್ದಾಗೆ ಬರೀ ಯಶಸ್ವಿ ಇದ್ರೆ ಸಾಲದು, ನಾವು ಜನಪರವಾಗಿನೂ ಕೂಡ ಇರಬೇಕು, ಸುಧಾರಣಾತ್ಮಕವಾಗಿನೂ ಕೂಡ ಇರಬೇಕು. ಬರೀ ನಾವು Revenue ರೈಸ್ ಮಾಡಿದೀವಿ ಅನ್ನೋದು ಅಷ್ಟೇ ಅಲ್ಲ, Revenue ರೈಸ್ ಮಾಡಿದ್ರೆ ಸಕ್ಸಸ್ಫುಲ್ ಅಂತ ಹೇಳ್ಬೋದು. ಆದರೆ ಆಡಳಿತದಲ್ಲಿ ಇರೋರ್ದು ನಮ್ಮದು ಬರೀ Revenue ರೈಸ್ ಮಾಡೋದು ಒಂದೇ ಮಾನದಂಡ ಅಲ್ಲ. ಇಲಾಖೆ ಎಷ್ಟು ಜನಪರವಾಗಿ ಕೆಲಸ ಮಾಡ್ತಾ ಇದೆ, ನಾವಿರೋದು ಜನಗಳಿಗೆ ಸರ್ವ್ ಮಾಡೋಕೆ, ಜನಗಳ ಜುಟ್ಟನ್ನು ಹಿಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಲ್ಲ. ಸೊ ಹಾಗಾಗಿ ಜನಪರವಾಗಿ ನಮ್ಮ ಯಶಸ್ಸು ಬರೀ ಕಂದಾಯದ ಮೇಲೆ ನಿಂತಿಲ್ಲ, ನಮ್ಮ ಯಶಸ್ಸು ಜನಪರ ಮನ್ನಣೆಯ ಮೇಲೇನೂ ಕೂಡ ನಿಂತಿದೆ. ಸೊ ನಮಗೆ ಎರಡೂ ಕೂಡ ದಾರಿ ದೀಪ ಇದ್ದಾಗೆ ಎರಡೂ ಕೂಡ ನಮ್ಮ ದಿಕ್ಸೂಚಿ. ನಮ್ಮ ಆಡಳಿತ ಜನಪರವಾಗಿ ಇರಬೇಕು, ಸರಿಯಾಗಿ ನಡ್ಕೊಂಡಂತ ಅವರಿಗೆ ನ್ಯಾಯದ ರಕ್ಷಣೆ ಸಿಗಬೇಕು, ತಪ್ಪು ಮಾಡಿದಂಥ ಅವರಿಗೆ ನ್ಯಾಯದ ಶಿಕ್ಷೆನೂ ಆಗಬೇಕು. ಸೊ ಈ ಗುರಿಯನ್ನ ಇಟ್ಕೊಂಡು ನಾವು ಹೆಜ್ಜೆಗಳನ್ನ ಇಡ್ತಾ ಇದ್ದೇವೆ. ನಿಮ್ಮ ಸಹಕಾರ ಇರಲಿ, ನಾವು ಇನ್ನಷ್ಟು ಪ್ರಯತ್ನವನ್ನ ಮಾಡ್ತೇವೆ ಅಂತೇಳಿ ಇದಕ್ಕೆ ನಮ್ಮ eGovernance ಅವರು ನಮಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಹಾಗೂ ರಿಜಿಸ್ಟ್ರೇಷನ್ಸ್ ಡಿಪಾರ್ಟ್ಮೆಂಟ್ನವರು ಕೂಡ ಬಹಳ ಪ್ರೊಆಕ್ಟಿವ್ ಆಗಿ ಏನೇನು ಬದಲಾವಣೆ ತರಬಹುದು ಅಂತ ಕೆಲವು ಸಲಹೆಗಳನ್ನು ನಮ್ಮ ಮುಂದೆ ಇಟ್ಟು ಅವುಗಳನ್ನು ಇವತ್ತು eGovernance ಅವರು ಮತ್ತು ನಮ್ಮ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಎಲ್ಲರ ಒಂದು ಟೀಮ್ ವರ್ಕಿಂದ ಇವತ್ತು ಬದಲಾವಣೆಗಳನ್ನು ತರ್ತಾ ಇದ್ದೇವೆ. ಅವರಿಗೆ ಜನಗಳ ಪರವಾಗಿ ನಾನು ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸಿ ಇನ್ನಷ್ಟು ಬದಲಾವಣೆಗೆ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಗೆ ಇರಲಿ ಅಂತ ಆಶಿಸ್ತೇನೆ. ಧನ್ಯವಾದ.